ನನಗೆ ಅನಿಸಿದ್ದು ಮುಖ್ಯವಾಗಿ ಅವರ ವ್ಯವಹಾರದಲ್ಲಿ ಟ್ರಾನ್ಸ್ಪರೆನ್ಸಿ. ಅಂದ್ರೆ ಒಂದು ಪ್ರಾಡಕ್ಟ್ ಅನ್ನು ಕೊಡುವಾಗ ಅದರ ಬಗ್ಗೆ ವಿವರಿಸಿ, ಉತ್ಪ್ರೇಕ್ಷೆ ಇಲ್ಲ, ಇದರ ಮೈನಸ್ ಹೀಗೆ, ಇದರ ಪ್ಲಸ್ ಹೀಗೆ, ಎರಡನ್ನು ಒಟ್ಟಿಗೆ ಹೇಳ್ತಾರೆ. ಹಾಗಾದ್ರೆ ಚಾಯ್ಸ್ ನಿಮ್ಮದು. ಅದು ಸುರಿಗೆ ಹೇಳುವಂಥದ್ದು ಇದು ಬಹಳ ಒಂದು ಉತ್ತಮ ಸಂಪ್ರದಾಯ. ಯಾಕಂತ ಹೇಳಿದ್ರೆ ತಕೊಳ್ಳುವಾಗ ನಮ್ಗೆ ಏನೋ ಒಂದು ತಪ್ಪು ಕಲ್ಪನೆ ಇಲ್ಲ, ನಾವು ಪ್ರಾಡಕ್ಟ್ ಅನ್ನು ತಕೊಂಡು ಮತ್ತೆ ನಾವು ಡೀಲರ್ ಅಂತ ದೂರ್ಲಿಕ್ಕೆ ಶುರು ಮಾಡ್ತೇವೆ. ಹಾಗಾಗಬಾರ್ದು ಯಾವಾಗ. ಅದು ಆ ಜಾಗಕ್ಕೆ ನಾವು ಸುರಿಗೆ ವಹಿಸಿದ ಕಾರಣ ಅವರು ಈ ಎತ್ತರಕ್ಕೆ ಬೆಳೀಲಿಕ್ಕೆ ಒಂದು ಕಾರಣ ಅಂತೇಳಿ ನಾನು ಭಾವಿಸ್ತೇನೆ. ಮತ್ತೊಂದು ಕಂಟಿನ್ಯೂಸ್ ಅಪ್ಗ್ರೇಡೇಷನ್ ಅಂಡ್ ಇನ್ನೋವೇಷನ್. ಮಾರುಕಟ್ಟೆ ಪಲ್ಸ್ ಅನ್ನು ನೋಡ್ತಾ ಇರ್ತಾರೆ ಅವರು. ಅವರು ಗ್ರಾಹಕರ ಹತ್ರ ಮಾತಾಡುವಾಗ ಸುಮ್ಮನೆ ಹರಟೆ ಅಲ್ಲ ಅದು. ಅದು ಏನು ಅವರದ್ದು, ನಾನು ಅವ್ರಿಗೆ ಏನ್ ಕೊಡ್ತಾ ಇದ್ದೇನೆ, ಅವ್ರಿಗೆ ಏನ್ ಕೊಡ್ಬೋದು, ಇನ್ನು ಏನ್ ಕೊಡ್ಬೋದು, ನನ್ನಲ್ಲಿ ಏನಿಲ್ಲ, ಈ ರೀತಿ ಒಂದು ಕ್ರಿಟಿಕಲ್ ಥಿಂಕಿಂಗ್ ಅವರಲ್ಲಿ ನಾನು ಕಂಡುಕೊಂಡಿದ್ದೇನೆ. ಯಾವ ಕೇಳಿದಾಗ ಹಾಗಾದ್ರೆ ಇದು ಉಂಟಾ ಅಂತ ಕೇಳುವ, ಅದು ಇಲ್ಲ ಸರ್, ನೋಡುವ, ನಾನೊಂದು 15 ದಿವಸ ನಿಮ್ಗೆ ಹೇಳ್ತೇನೆ, ಯಾವುದಕ್ಕೂ ಫುಲ್ ನೆಗೆಟಿವ್ ಉತ್ತರ ಇಲ್ಲ. ಈ ರೀತಿ ಅದನ್ನು ಹೀಗೆ ಈ ರೀತಿಯ ಒಂದು ಥಿಂಕಿಂಗ್ ನಿಂದಾಗಿ ಅವರ ವ್ಯವಹಾರವನ್ನು ಹೆಚ್ಚು ಹೆಚ್ಚು ಎತ್ತರಕ್ಕೆ ಮತ್ತು ಗ್ರಾಹಕರ ಡಿಮಾಂಡ್ಗೆ ಸ್ಪಂದಿಸುತ್ತಾ ಅದನ್ನು ಎತ್ತರಕ್ಕೆ ಏರಿಸ್ತಾ ಮಾಡ್ತಾರೆ. ಒಟ್ಟಾರೆ ಒಂದು ಸ್ಟಾಕ್ ಹಾಕುದಲ್ಲ ಬೇಕಾದ ರೀತಿ. ಇವತ್ತು ಇನ್ನೊಂದು ಹೊಸ ಮೈಲಿಗಲ್ಲು ಮಿಂಚ್. ಮಿಂಚು ಅನ್ನೋದು ನಮ್ಮ ಕನ್ನಡದ ಮಿಂಚು ಅಂತ ಅನಿಸ್ತದೆ, ಅದನ್ನೇ ಒಂದು ಮಿಂಚು ಅಂತ ಹೇಳಿ ಮಾಡಿದ್ದೀವಿ. ಒಳ್ಳೆ ಬ್ರ್ಯಾಂಡಿಂಗ್. ಹೌದು. ಇದಕ್ಕೆ ಈ ಒಂದು ಸ್ಲಾಟ್ ಇದೆ puttur ಇನಲ್ಲಿ ಡೆಕೊರೇಟಿವ್ ಲೈಟ್ಸ್ ಗೆ ಒಂದು ಪ್ರಾಪರ್ ಶೋರೂಮ್ ಮಾಡಿ ಮಾರಾಟ ಮಾಡಿ ಇದೆ, ಇಲ್ಲ ಅಂತ ಹೇಳಲ್ಲ, ಒಂದೆರಡು ಶೋರೂಮ್ ಇದೆ puttur ಇನಲ್ಲಿ. ಆದ್ರೂ ಖಂಡಿತವಾಗಿಯೂ ನಮಗೂ ಒಂದು ಸ್ಲಾಟ್ ಇದೆ ಅದರಲ್ಲಿ. ಹಾಗಾಗಿ ಇದು ಯಶಸ್ವಿ ಆಗ್ಲಿ ಅಂತೇಳಿ ಹಾರೈಸ್ತೇನೆ ಮತ್ತು ಯಶಸ್ವಿ ಆಗ್ತದೆ ಅಂತ ಹೇಳಿ ಭರವಸೆ ನನಗಿದೆ. ಅದರೊಟ್ಟಿಗೆ ಒಂದು ಕಿವಿ ಮಾತು, ಈಗ ಹೇಗಾಗಿದೆ ಅಂತ ಹೇಳಿದ್ರೆ, ಈ ಡೆಕೊರೇಟಿವ್ ಲೈಟ್ಸ್ ಇದು ಮಾತ್ರ ಅಲ್ಲ, ಮೊದಲೆಲ್ಲ ಹಾರ್ಡ್ವೇರ್ ಅಂಗಡಿಗೆ ಹೋದ್ರೆ ಗಂಡಸರು ಮಾತ್ರ ಹೋಗುದು, ಹೆಂಗಸರು ಹೋಗೋ ಕ್ರಮ ಇಲ್ಲ. ಅದೆಲ್ಲ ಧೂಳು ಹಿಡಿದುಕೊಂಡು ಅಲ್ಲಿ ಹೋದ್ರೆ ಈಗ ಹೇಳಿ ದಾರಿ ಮಾಡ್ಕೊಂಡು ಹೋಗಿ ಸಾಮಾನು ತಗೊಂಡು ಬರ್ತದೆ. ಈಗ ಕಾನ್ಸೆಪ್ಟ್ ಚೇಂಜ್ ಆಗಿದೆ. ನೀವು ಟೈಲ್ಸ್ ಇರ್ಬೋದು, ಹಾರ್ಡ್ವೇರ್ ಲ್ಯಾಚಸ್ ಲಾಕ್ಸ್ ಇರ್ಬೋದು, ಅದು ಪ್ಯೂರ್ ಹಾರ್ಡ್ವೇರ್. ಮಂಗಳೂರಲ್ಲಿ ಹೋದ್ರೆ ಒಂದು ಕುಡೋರ್ ಅಂಗಡಿ ಇತ್ತು, ಒಳ್ಳೆ 5 ಸ್ಟಾರ್ ಹೋಟೆಲ್ ಆಗಿ ಮಾಡಿದ್ದಾರೆ. ಅಲ್ಲೆಲ್ಲ ನಿಮಗೆ ಡಿಸ್ಪ್ಲೇ ಅಲ್ಲಿ ನೋಡಿ ಅದ್ರಲ್ಲಿ ಇಷ್ಟು ಇಂಚಿತ್ತು, ಇಷ್ಟು ಈ ಡಿಸೈನ್ ಇತ್ತು, ನಂಬರ್ ಹಾಕಿ ಸೆಲೆಕ್ಟ್ ಮಾಡಿ ಬರ್ತದೆ. ಎಲ್ಲ ವಿತ್ ಫ್ಯಾಮಿಲಿ ಬರ್ತಾರೆ ಅಲ್ಲೆಲ್ಲ. ಅದೇ ರೀತಿ ಲೈಟಿಂಗ್ ಕೂಡ, ಮೊದಲು ಲೈಟ್ ಗಂಡಸರು ಹೋಗಿ ಇತ್ತು ಲೈಟ್ ಆವಡ್ ಇತ್ತು ಇತ್ತು ಸ್ವಿಚ್ ಆವಡ್ ಅಂದ್ರೆ ಅಲ್ಲಿಗೆ ಹೋಗಿತ್ತು ಕೆಲಸ. ಈಗ ಹಾಗೆ ಆಗುದಿಲ್ಲ. ಈಗ ಎಲ್ಲವೂ ಅದರಲ್ಲಿ families also involved in the decision making. ಹಾಗಾಗಿ ಶೋರೂಮ್ ಇನ್ನೂ ಸ್ವಲ್ಪ ಇದು ದೊಡ್ಡದಾಗಿ ಇನ್ನೂ ಹೆಚ್ಚಿನ ರೇಂಜ್ ಬರುವಂತಾಗ್ಲಿ ಮುಂದಿನ ದಿನಗಳಲ್ಲಿ.
ಪ್ರತಿ ಸರಿ ಇಲ್ಲಿ ಬರುವಾಗ ಏನಾದ್ರೂ ಒಂದು ವಸ್ತು ವಾವ್ ಅಂತ ಹೇಳುವಾಗ ಏನಾದ್ರೂ ಒಂದು ಅವರು ತಂದಿರ್ತಾರೆ. ಹೀಗೆ ಸಾಕ್ತದೆ. ಈಗ ಬಲರಾಮ್ ಹೇಳಿದ ಹಾಗೆ ಮೊದಲು ಎಲೆಕ್ಟ್ರಿಕಲ್ ವಿಷಯದಲ್ಲೆಲ್ಲ ಹೀಗೆ ಡಿಸ್ಪ್ಲೇ ಇರಲಿಲ್ಲ. ಈಗ ಬಂದು ಟಚ್ ಅಂಡ್ ಫೀಲ್ ಅಂತ ಹೇಳ್ತಾರೆ. ಆನ್ಲೈನ್ ಅಲ್ಲಿ ನಿಮ್ಗೆ ಆ ಟಚ್ ಅಂಡ್ ಫೀಲ್ ಸಿಗುದಿಲ್ಲ. ಇಲ್ಲಿ ಬಂದಾಗ ನೀವು ಕ್ಲಿಕ್ ಮಾಡುವ ಶಬ್ದ ಹೇಗೆ ಬರ್ತದೆ ಸಮೇತ ನೀವು ಅದರಲ್ಲಿ ಹಾಕಿ ನೋಡ್ಬೋದು. ಆ ಟಚ್ ಅಂಡ್ ಫೀಲ್ ತರಿಸಿದ ಒಂದು ಶ್ರೇಯಸ್ಸು ಪುತ್ತೂರಲ್ಲಿ ಅವರಿಗೆ ಸಲ್ತದೆ. ಸೊ ಇದು ಹೀಗಿತ್ತ ಅಂತ ಹೇಳಿ ಮತ್ತೆ ನಾವು ಮನೆ ಆದ ಮೇಲೆ ಮನೆ ಕಟ್ಟುವಾಗ ಅದೊಂದು ಇಮೋಷನಲ್ ಇದು ಲೈಟ್ ಆದ್ರೂ ಸಹ ಯಾವುದೇ ಆದ್ರೂ ಸಹ ನಮ್ಗೆ ತುಂಬಾ ನಾವು ಚೂಸಿ ಆಗಿರ್ತೇವೆ. ಅದನ್ನ ಇಲ್ಲಿ ಡಿಸೈಡ್ ಮಾಡ್ಲಿಕ್ಕೆ ಈಗ ಮೇಲೆ ಇದ್ದಾಗ ಅವರ ಒಂದು ವಿಷಯ ಸಹ ಖುಷಿ ಆಯ್ತು. ಯಾಕಂದ್ರೆ ಸ್ವಿಚ್ ಪ್ರತಿಯೊಂದಕ್ಕೂ ಒಂದೊಂದು ಸ್ವಿಚ್ ಕೊಟ್ಟಿದ್ದಾರೆ. ಅಂದ್ರೆ feel warm light, cool light ಅಂತ ಬೇರೆ ಬೇರೆ ಇರ್ತದೆ. ಅದನ್ನು ನೋಡ್ಕೊಳ್ಳುವಂತ ಒಂದು ಮುಂದಾಲೋಚನೆ, ಅಂದ್ರೆ ಆ ತಗೊಳ್ಳುವವರಿಗೆ ಎಷ್ಟು ಇಮೋಷನಲ್ ಫೀಲ್ ಇರ್ತದೆ ಅಂತ ಅವ್ರಿಗೆ ಗೊತ್ತಿರುವ ಕಾರಣ ನಾಳೆ ಈ ಲೈಟ್ ಆಗಿರ್ಬಾರ್ದಿತ್ತು, ನನಗೆ ಮನೆಯಲ್ಲಿ ಈ ಲೈಟ್ ಇರ್ಬೇಕಿತ್ತು ಅಂತ ಹೇಳಿ ಮತ್ತೆ ಆಗದ ಹಾಗೆ ಅವ್ರೀಗ ಯೋಚನೆ ಮಾಡಿದ್ದಾರೆ. ಮತ್ತೆ ಉದ್ಯಮದಲ್ಲಿ ಈಗ ಎತ್ತರಕ್ಕೆ ಇರ್ತಾ ಮೇಲೆ ಮೇಲೆ, ಈಗ ಮೊದಲು ಕೆಳಗೆ ಮಾತ್ರ ಇತ್ತು, ಆಮೇಲೆ ಇದು ಬಂತು, ಈಗ ಮೇಲೆಗೆ ಬಂತು. ಇನ್ನು ನನ್ನ ಪ್ರಕಾರ ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅವರು ಸೈಡ್ ಅಲ್ಲಿ ಅಂದ್ರೆ ಹೇಳಿದ್ರೆ ಇಲ್ಲಿ ಸೈಡ್ ಅಲ್ಲಿ ಜಾಗ ಇಲ್ಲ, ಮೇನ್ ರೋಡ್ ಅಲ್ಲಿ ಹೊಸ ಹೊಸ ಅಂಗಡಿಗಳನ್ನ ಯಾವ್ದೋ ಒಂದು AC ಹೇಳಿದ್ರು, ಲೋವರ್ ಅದು ಹೇಳಿದ ಲಾರ್ಡ್, ಅದನ್ನ ಇನ್ನು ಶೋರೂಮ್ಗಳು ಮೇನ್ ರೋಡ್ ಅಲ್ಲಿ ಬರ್ಲಿ. ಮೇಲೆ ಲಿಮಿಟೇಷನ್ ಆಯ್ತು, ಇನ್ನು ಸೈಡ್ ಅಲ್ಲಿ ಅಂದ್ರೆ ಮೇನ್ ರೋಡ್ಗಳಲ್ಲಿ ಬರ್ಲಿ, ಬಹಳಷ್ಟು ಪುತ್ತೂರಲ್ಲಿ ಡೆವಲಪ್ಮೆಂಟ್ ಆಗ್ಲಿ ಅಂತ ಹಾರೈಸುತ್ತಾ ನಮ್ಮ ಸಹಕಾರ, ನಮ್ಮ ವ್ಯಾಪಾರ ಖಂಡಿತವಾಗಿ ಇದೆ.
ಬೆಳೆಯುತ್ತಿರುವ puttur ನಗರಿಗೆ ಇನ್ನೊಂದು ಗರಿ ಅಂತ ಹೇಳ್ಬೋದು. ಕಳೆದ ಒಂದು ಸುಮಾರು 2 ದಶಕಗಳಿಂದ ಈ ಮೈತ್ರಿ ಎಲೆಕ್ಟ್ರಿಕಲ್ಸ್ ಮೂಲಕ ನಮ್ಮ ಎಲೆಕ್ಟ್ರಿಕಲ್ ಉತ್ಪನ್ನಗಳು, ಈಗಾಗಲೇ ಕೃಷ್ಣಮೋಹನ್ ಅವರು ಹೇಳಿದ್ರು, ಎಲೆಕ್ಟ್ರಿಕಲ್ ಉತ್ಪನ್ನ ಅಂದ್ರೆ ಪ್ಲಸ್ ಮೈನಸ್ ಇರುವಂತದ್ದು ಎಲ್ಲದೂ ಕೂಡ ಇವರು ಡೀಲ್ ಮಾಡ್ತಾರೆ ಅಂತ ನಾನು ಇವತ್ತು ನಮಗೆ ತಿಳಿದ ವಿಷಯ. ಇದರಲ್ಲಿ ತಮ್ಮನ್ನು ತಾವು ಅಳವಡಿಸಿಕೊಂಡಿದ್ದವರು ಇವತ್ತು ಈ ಒಂದು ಚೇಂಜ್ ಏನಿದೆ ಬದಲಾವಣೆ ಯುಗದಲ್ಲಿ ಈ ಮಿಂಚ್ ಅನ್ನುವಂತ ಒಂದು ಡೆಕೊರೇಟಿವ್ ಲೈಟಿಂಗ್ ನ ಶೋರೂಮ್ ಅನ್ನು ಉದ್ಘಾಟನೆ ಮಾಡಿದ್ದಾರೆ. ತುಂಬಾ ಸಂತೋಷದ ವಿಷಯ. ನಿಮಗೆ ಇದರಲ್ಲಿ ಬಹಳಷ್ಟು ಶ್ರೇಯಸ್ಸು ಅಭಿವೃದ್ಧಿ ಸಿಗಲಿ ಅಂತ ಹಾರೈಸ್ತೇನೆ. ಹಾಗೆ ಈ ರವಿಯಣ್ಣ ಹಾಗೂ ಶರವತಿ ಅಕ್ಕ ದಂಪತಿಗಳು ಇದು ನಮ್ಮ ಉದ್ದಿಮೆ ಅಲ್ಲದೆ ಬಹಳಷ್ಟು ನಮ್ಮ ಸಮಾಜಮುಖಿ ಕಾರ್ಯಗಳಲ್ಲಿ ಕೂಡ ತುಂಬಾ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. HEF ಇರ್ಬೋದು, ವಿದ್ಯಾವರ್ಧಕ ಸಂಘ ಇರ್ಬೋದು, ಮತ್ತೆ ಆರ್ಟ್ ಆಫ್ ಲಿವಿಂಗ್ ಇರ್ಬೋದು, ಇದರಲ್ಲಿ ಬಹಳಷ್ಟು ನಮ್ಮ ಸಮಾಜಕ್ಕೆ ಮಾಡುವಂತ ಯಶಸ್ಸಿನ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಮಕ್ಕಳು ಕೂಡ ಅಷ್ಟೇ, ಈಗಾಗಲೇ ಕೇಳಿದೆ ನಾನು, ದೊಡ್ಡವ ಇಲ್ಲಿ ನಮ್ಮ ಯಾವುದು ವಡೋದರದಲ್ಲಿ ಏನು ಡಿಸೈನ್ ಇದನ್ನು ಮುಂದುವರಿಸಬೇಕಿದ್ರೆ, ಚಿಕ್ಕ ಮಾತಾಡ್ಬೇಕಿದ್ರೆ ಹೇಳಿದ್ರೆ ನನಗೆ ಬಿಸ್ನೆಸ್ಗೆ ಬರಬೇಕು ಅಂತ ಹೇಳಿ ಆ ರೀತಿಯ ಒಂದು ಇಲ್ಲಿ ಅವರ ಫ್ಯಾಮಿಲಿಯಲ್ಲಿ ಎಲ್ಲ ಜೋಡಿಸಿಕೊಂಡಿದ್ದಾರೆ. ಎಲ್ರಿಗೂ ಶುಭವಾಗಲಿ. ಮುಂದೆ ಕೂಡ ಅವರಿಗೆ ಈ ಮಹಾಲಿಂಗೇಶ್ವರ ಆಯುರಾರೋಗ್ಯ, ಆಯುಷ್ಯ ಹಾಗೂ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ ಅಂತೇಳಿ ಪ್ರಾರ್ಥಿಸುತ್ತಾ ಬಯಸ್ತೇನೆ.
ನನ್ನ ಮನೆ ಕಟ್ಟುವಾಗಲಿಂದ ಸ್ಟಾರ್ಟಿಂದ ಅವರ ಒಂದು ಗ್ರಾಹಕ, ಅಷ್ಟು ಆತ್ಮೀಯತೆ. ಅವರ ಒಂದು ಇವತ್ತು ಹೊಸ ಮಿಂಚೆಂಬ ಶೋರೂಮ್ ಅಂದ್ರೆ ಲೈಟಿಂಗಿನ ಅಂದ್ರೆ puttur ಗೆ ನಮ್ಗೆ ಬೇಕಾದ್ದು. ಯಾಕೆಂದ್ರೆ ನಾವು ಹೆಚ್ಚಾಗಿ ಹೇಳುವಾಗೆ kudla ಅಥವಾ mangalore ಗೆ ನಾವು ಹೋಗ್ತೇವೆ. ನಮಗೆ ಹೊಸ ಮನೆ ಏನದು, ನಾವು ಹೊಸ ಮನೆ ಕಟ್ಟಲಿಲ್ಲ 20 ವರ್ಷ ಮೊದಲು. ಆವಾಗ ಈ ಸೌಲಭ್ಯಗಳು ಎಲ್ಲ ಇರ್ಲಿಲ್ಲ. ಆದ್ರೆ ಈಗಿನ ಒಂದು ಕಾಲಘಟ್ಟದಲ್ಲಿ ಅಗತ್ಯ ಇರುವಂತ ವ್ಯವಸ್ಥೆಯನ್ನು ಇವತ್ತು ರವಿಯನ್ನ ಮಾಡ್ತಿದ್ದಾರೆ. ಅವರು ಕೂಡ ಒಂದು ಆವಾಗ ಒಂದು ಸಣ್ಣ ಕೆಳಗಡೆ ಒಂದು ಶಾಪ್ ಇತ್ತು. ಅಂದ್ರೆ ಅವರ ಪರಿಶ್ರಮ, ಅವರ ವಿಶ್ವಾಸಾರ್ಹತೆ. ನಾವು ಬಂದಾಗ ಅದು ಇಲ್ಲ ಅಂತ ಎಲ್ಲ ಹೇಳಿದ್ರು, ವಿಶ್ವಾಸನ್ನ ಕೃಷ್ಣಣ್ಣ ಎಲ್ಲ ಹೇಳಿದ್ರು, ಇಲ್ಲ ಅಂತ ಹೇಳುವಂತ ಮನಸ್ಸಿಲ್ಲ. ಅವ್ರು ನೋಡುವ ಇವಾಗಲೇ ಒಂದು ಮತ್ತೊಂದು ಅರ್ಧ ಗಂಟೆಯಲ್ಲಿ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟು ನಮಗೆ ಏನು ಬೇಕಾ ಅದನ್ನ ಅವರು ಸಪ್ಲೈ ಮಾಡ್ತಿದ್ರು. ನಾವು ಕೂಡ ಒಂದು ಫೋನ್ ಮಾಡಿ ಇಷ್ಟು ಬೇಕನ್ನ ರವಿಯನ್ನ ಆವಾಗಲೇ ಕಲಿಸ್ಕೊಡ್ತಿದ್ರು. ನಾವು ಎಲೆಕ್ಟ್ರಿಷಿಯನ್ ಮೂಲಕ ಬಂದ್ರೆ ಸಾಕು, ಎಲ್ಲ ನಮ್ಮಲ್ಲಿಗೆ ಅಲ್ಲಿ ಬಂದು ಮುಟ್ತದೆ. ಮತ್ತೆ ಹಣದ ವಿಷಯ ಇಲ್ಲ, ಅದು ಮತ್ತೆ ವಿಷಯ. ಆದ ಕಾರಣ ಅಷ್ಟು ನಮಗೆ ಸಂಬಂಧ. ಆದ ಕಾರಣ ಇದೊಂದು ಅವರ ಪ್ರಯತ್ನ, ಅವರ ಸ್ವಂತ ಇದರಲ್ಲಿ ಇನ್ನೂ ಕೂಡ ಹೆಚ್ಚೆಚ್ಚು ಹೋಗ್ಲಿ. ಇನ್ನು ಇವರು ಹೇಳಿದಾಗೆ ಜಾಗ ಇಲ್ಲದಿದ್ರು ಅದು ಬೇರೆ ಕಡೆಯಲ್ಲಿ ಜಾಗ ಇದ್ರೆ ದೊಡ್ಡ ಒಂದು ಸಂಸ್ಥೆಯಾಗಿ ಬೆಳಗಲಿ.
ಬ್ರ್ಯಾಂಡ್ ಲೋಗೋ ಯಾಕೆ ಬೇಕು ಅಂತ ಏನಾಗ್ತಿತ್ತು ಅಂತ ಹೇಳಿದ್ರೆ, ದೊಡ್ಡ ಕಂಪನಿಗಳು ಲೋಗೋ ಮಾಡೋದು ಕಾಮನ್ ಆಗಿತ್ತು ಅಥವಾ ಬ್ರ್ಯಾಂಡ್ ಮಾಡೋದು ಕಾಮನ್. ಆದ್ರೆ ಆ ಲೋಗೋ ಯಾಕೆ ಬೇಕು? ಇವಾಗ GM ನಾವು ಏನ್ ನೋಡ್ತಾ ಇದ್ದೇವೆ ಅದು ಮನಸ್ಸಲ್ಲಿ ಉಳಿಬೇಕು. ಮೈತ್ರಿ ಇವಾಗ ಮಿಂಚ್ ಅಂತ ಹೇಳಿದ್ರೆ ಆ ಮಿಂಚ್, ಆ ಲೋಗೋ ಎಲ್ಲಿ ಕಂಡ್ರು ಇದು ಮೈತ್ರಿ, ಇದು ರವಿ ಅಂತ, ಇದು ತಲೆಯಲ್ಲಿ ಕೂತ್ರೆ ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗ್ತದೆ. ಇದು ಯಾವಾಗ ಅಂತ ಹೇಳಿದ್ರೆ, ನಾವು ಈಗ ಪೆಪ್ಸಿ ಅಂತ ಹೇಳಿದ್ರೆ ಪೆಪ್ಸಿಯ ಲೋಗೋ ನೆನಪಾಗ್ತದೆ, ಒಂದು ಮಾರುತಿ ಅಂತ ಹೇಳಿದ್ರೆ ಮಾರುತಿ ಸುಜುಕಿಯ ಲೋಗೋ ನೆನಪಾಗ್ತದೆ, BMW ಅಂತ ಹೇಳಿದ್ರೆ ಅದರ ಲೋಗೋ ನೆನಪಾಗ್ತದೆ. ಹೀಗೆ ಎಲ್ಲ ಅಂತಾರಾಷ್ಟ್ರೀಯ ಕಂಪನಿಗಳಿಗೆ ಬ್ರ್ಯಾಂಡ್ ಲೋಗೋ ಇತ್ತು. ಇಲ್ಲ ಇದ್ರೆ ಹೇಗಿತ್ತಂದ್ರೆ ಡೈಯರ್ ಅಂಗಡಿ ಅಥವಾ ಇನ್ನೊಂದು ಅಂಗಡಿ ಹಾಗಿತ್ತು, ಬೇರೆ ಬೇರೆ ಅಂಗಡಿ. ಈಗ ಲೋಗೋ ಸಿಸ್ಟಮ್ ಹಳ್ಳಿ ಹಳ್ಳಿಗೂ ಬರ್ತಾ ಇದೆ. ಈ puttur ನಂತ ಒಂದು ಏರಿಯಾಕ್ಕೂ ನೋಡಿ ಒಂದು ಲೋಗೋಗಳು ಕ್ರಿಯೇಟ್ ಆಗ್ತಾ ಇದೆ. ಇದು ಬೇಕು. ಯಾಕಂತ ಹೇಳಿದ್ರೆ ಬ್ರ್ಯಾಂಡ್ಗಳು ಆನ್ಲೈನ್ ಕಂಪನಿಗಳೊಟ್ಟಿಗೆ ನಾವು ಸೆಣಸಬೇಕಾದ್ರೆ ಇದು ಬೇಕೇ ಬೇಕು. ಎಲ್ಲರೂ ಹೇಳ್ತಾ ಇದ್ರು ಈಗ ಆನ್ಲೈನ್ ಅಲ್ಲಿ ಎಲ್ಲವೂ ಸಿಗ್ತದೆ, ಅದನ್ನ ಟಚ್ ಫೀಲ್ ಮಾಡ್ಲಿಕ್ಕೆ ಆಗುದಿಲ್ಲ ಒಂದು. ಮತ್ತೊಂದು, ಇಂಥ ಬ್ರ್ಯಾಂಡ್ಗಳು ಬಂದ್ರೆ ಇವಾಗ ಆನ್ಲೈನ್ ಡಿಜಿಟಲೈಸ್ ಎಲ್ಲಿ ಮುಟ್ಟಿದೆ ಅಂತ ಹೇಳಿದ್ರೆ ಫ್ಯೂಚರ್ ಅಲ್ಲಿ ರವೀಣನಿಗೆ ಕೂಡ ಈ ಬ್ರ್ಯಾಂಡಿನ ಅಂಡರ್ ಅಲ್ಲಿ ಅಮೆಝಾನ್ ಅಲ್ಲಿ ಸೇಲ್ ಮಾಡ್ಬೋದು ಅಲ್ವಾ? ಆಗ್ತದೆ. ಈ ತರ ಕಂಪನಿಯನ್ನು ರಿಜಿಸ್ಟರ್ ಮಾಡಿಕೊಂಡು ಮಾಡ್ಲಿಕ್ಕೆ ಆಗ್ತದೆ. ಆಗ ಆಗ್ಬೇಕಂತ ಹೇಳಿದ್ರೆ ಮಿಂಚಬೇಕು. ಯಾವಾಗ ಮಿಂಚು ಮಿಂಚಲಿಕ್ಕೆ ಶುರು ಆಗ್ತದೆ ಆವಾಗ ಬ್ರ್ಯಾಂಡ್ ಎಲ್ಲ ಕಡೆ ಹೋದ್ರೆ ಎಲ್ರಿಗೂ ಅದು ಪರಿಚಿತ ಆಗ್ತದೆ. ಇವಾಗ ಇಷ್ಟರವರೆಗೆ ಏನಿತ್ತಂತೆ ಮೈತ್ರಿ ಅಂಡರಲ್ಲಿ GM Havells ಅದೆಲ್ಲ ಇತ್ತು. ಇದನ್ನು ಮಿಂಚ್ ಅಂತ ಹೇಳಿದ್ರೆ ರವೀಂದ್ರನ ಬ್ರ್ಯಾಂಡ್. ಹೀಗೆ ಈ ಬ್ರ್ಯಾಂಡ್ಗೆ ನಾವೆಲ್ಲರೂ ಸಹಕಾರ ಕೊಡ್ಲೇಬೇಕು. ಇದ್ರೊಟ್ಟಿಗೆ ರವೀಂದ್ರನ ಬಗ್ಗೆ ಒಂದು ಹೇಳಲೇಬೇಕು. ನಾನು ಬರುವಾಗ ಮಾತಾಡ್ಕೊಂಡು ಬಂದೆ ಸುಮಂತ್, ಅಂದ್ರೆ ಒಂದು ನಮ್ಮಂತ ಯಂಗ್ ಜನರೇಷನ್ ಅನ್ನ ಹೇಗೆ ಲಿಫ್ಟ್ ಮಾಡ್ಬೇಕು, ಹೇಗೆ ಬೆಳೆಸ್ಬೇಕು, ಇದನ್ನ ಅವ್ರು ಕಾಯ್ತಾ ಇರ್ತಾರೆ ಅನ್ಸುತ್ತೆ.
ಸುಮಾರು 20-28 ವರ್ಷ ಅಂತ ಹೇಳ್ತಾರೆ. 28 ವರ್ಷದಿಂದ putturನಲ್ಲಿ ಯಾವುದೇ ರೀತಿಯ ಎಲೆಕ್ಟ್ರಿಕಲ್ ಐಟಮ್ಗಳನ್ನು, ಈ ಇತ್ತೀಚೆಗೆ ಬಹುಶಃ ಎಲೆಕ್ಟ್ರಾನಿಕ್ಸ್ ಐಟಮ್ಗಳನ್ನು ಕೂಡ ಪೂರೈಕೆ ಮಾಡುವಂತಹ ಒಂದು ಸಂಸ್ಥೆ. ವಿಶೇಷವಾಗಿ ಅದು ಎಲೆಕ್ಟ್ರಿಕಲ್ ಐಟಮ್ಗಳು ಅಂತ ಅದನ್ನು ಸಪ್ಲೈ ಮಾಡಿಕೊಂಡು 25ರಿಂದ 30 ವರ್ಷ ಬೆಳಿಬೇಕಾದ್ರೆ ಅದರ ಹಿಂದೆ ಬಹಳಷ್ಟು ಶ್ರಮ ಇರಬೇಕಾಗ್ತದೆ. ಈ ಗ್ಯಾರಂಟಿ ವ್ಯಾರಂಟಿಗಳೆಲ್ಲ ಬಹುಶಃ ಅತಿ ಬೇಗ ಹಾಳಾಗುವಂತದ್ದು ಎಲೆಕ್ಟ್ರಿಕಲ್ ಐಟಮ್ಗಳಲ್ಲಿ. ಅದರೊಟ್ಟಿಗೆ ಕಂಪನಿಯ ಹೆಸರನ್ನು ಉಳಿಸಿಕೊಂಡು ಅವರೇ ಒಂದು ಕಂಪನಿಯಾಗಿ ಬೆಳೆದಿದ್ದಾರೆ. ಇದರ ಹಿಂದೆ ರವಿಯಣ್ಣನ ಶ್ರಮ ಬಹಳ ದೊಡ್ಡದು. ಇದೀಗ ಇದಕ್ಕೆ ಕಿರೀಟ ಇಟ್ಟಂತೆ ಅವರು ಮಿಂಚ್ ಅಂತ ಹೇಳಿ ಒಂದು ಹೊಸ ಡಿಸೈನ್ ಲೈಟ್ಗಳ ಒಂದು ಹೊಸ ವಿಭಾಗವನ್ನು ಕೂಡ ತೆರೆದಿದ್ದಾರೆ. ಮಿಂಚ್ ಅಂತ ಹೇಳಿದ್ರೆ ಕೆಲವು ಅರ್ಥ ಇದೆ. ಅದು ಮಿಂಚುವುದು ಹೌದು, ಹಾಗೆ ಮಿಂಚಿಗೆ ಬಹಳ ಶಕ್ತಿ ಕೂಡ ಇದೆ. ಹಾಗೆ ಆ ರವಿಯಣ್ಣನ ಉದ್ಯಮ ಮಿಂಚಿನ ಶಕ್ತಿಯಿಂದ ಬೆಳೆಯಲಿ, ಹಾಗೆ ಅದು ಉಳಿದವರಿಗೆ ಮಿಂಚಿನ ಬೆಳಕನ್ನು ಮಾತ್ರ ಕೊಡ್ಲಿ ಅಂತ ಹೇಳ್ತಾ ಅವರೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ.
ಒಂದು ಇವ್ರು ಮಾಡುವಂತ ಬಿಸ್ನೆಸ್ ಈಗ ಅಂಡರ್ಗ್ರೌಂಡ್ ಕೇಬಲ್ ಇಂದ ಹಿಡಿದು ಎನಿ ಸಣ್ಣ ಸ್ಮಾಲ್ ರೆಸಿಡೆನ್ಸಿ ಹೌಸ್ ಇಂದ ಹಿಡಿದು any home 25 30 floor, any commercial flat, from underground cable ಇಂದ ರೂಫ್ ಟಾಪ್ ಸೋಲಾರ್ ವರೆಗೂ ಏನು ಪ್ರಾಡಕ್ಟ್ ಇದ್ದಾವೆ ಎಲ್ಲಾ ಪ್ರಾಡಕ್ಟ್ ಇವರಲ್ಲಿ ನಿಮ್ಗೆ ವೆರಿ ಉತ್ಪನ್ನ, very branded product and very transparency. ತುಂಬಾ ಗಂಟೆ ಹೇಳಿದ್ರು ಅವಾಗ. ಇದೊಂದು. ಸೆಕೆಂಡ್ ಏನಂತ ಹೇಳಿದ್ರೆ ಇವರು ಮೆಟೀರಿಯಲ್ ಅನ್ನ ಮಾರೋದಿಲ್ಲ.
For any one, ಅದು 10 ರೂಪಾಯಿದಾಗಿರ್ಬೋದು, 1 ಲಕ್ಷ, he'll not sell the material, he'll sell the solution. So that is main important. So ಅದು ಈ ಒಂದು ಎಕ್ಸ್ಪ್ಲನೇಷನ್ ನಮಗೆ ಯಾವುದೇ ಕೋಸ್ಟಲ್ ಬೆಲ್ಟ್ ಆಗಿರ್ಬೋದು, ಅದರ್ then some ಏನೋ ಸ್ಮಾರ್ಟ್ ಬ್ಯಾಂಗ್ಳೂರ್ ಸಿಟಿ ಬಿಟ್ಟರೆ ಬೇರೆ ಎಲ್ಲೂ ಇದು ಬೇಕಾ ತಗೊಳ್ಳಿ ಅಷ್ಟೇ. ಅದರ್ then that ಈ ತರ ಒಂದು ಕ್ವಾಲಿಟಿ ಏನೋ ಬಿಸ್ನೆಸ್ ಮ್ಯಾನ್ಗೆ ನಾವು ತುಂಬಾ ಪ್ರೋತ್ಸಾಹ ಕೊಡ್ಬೇಕಂತ ಎಲ್ಲ ಕೊಟ್ಟಿದ್ದೀರಾ. ಸೊ ಇಷ್ಟ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ತೆ. ಒಂದು ಮೈತ್ರಿ ಎಲೆಕ್ಟ್ರಿಕ್ ಕಂಪನಿ 1997 ಅಲ್ಲಿ, 1997ರಲ್ಲಿ ನಾವು ಪ್ರಾರಂಭಿಸಿದ್ದು. ಬಹಳಷ್ಟು ಸಣ್ಣ ಪ್ರಮಾಣದಲ್ಲಿ ನಾವು ಪ್ರಾರಂಭ ಮಾಡಿದ್ದಿದೆ ಪರಿಸರದಲ್ಲಿ. ಆಮೇಲೆ ನಮ್ಮ ಶ್ರಮ ಒಂದೆಡೆ, ಆಮೇಲೆ ಜನತೆಯ ಪ್ರೀತಿ ವಿಶ್ವಾಸ ಗಳಿಸುವಲ್ಲಿ ನಾವು ಸಫಲರಾದ್ದು. ಇದು ನಮ್ಮ ಯಶಸ್ಸಿಗೆ ಕಾರಣ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದೇ ರೀತಿ ಜನರಿಗೆ ಬೇಕಾದ ಟೈಮಿಗೆ ಬೇಕಾದ ಅಪ್ಡೇಷನ್ ಮಾಡಿಕೊಂಡು ಎಲ್ಲ ಪ್ರಾಡಕ್ಟ್ಗಳನ್ನ ನಾವು ಕೊಡುವಂಥದ್ದು, ಇದು ನಾವು ಮಾಡಿದಂತಹ ಪ್ರಯತ್ನ. ಇದಕ್ಕೆ Puttur ಇನ ಹಾಗೂ ಪರಿಸರದ ಎಲ್ಲ ಜನಗಳು ನಮಗೆ ಒಳ್ಳೆಯ ರೀತಿಯ ಸ್ಪಂದನ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡಿದ್ದೇವೆ, ಅವರ ಸ್ಪಂದನ ಚೆನ್ನಾಗಿತ್ತು ಅಂತ ಅಂದ್ಕೊಂಡಿದ್ದೇನೆ. ಅದೇ ರೀತಿ ಈಗ ನಾವು ಹೊಸದಾಗಿ ಈ ನಾವು ಈ ತನಕ ಏನ್ ಮಾಡ್ಕೊಂಡಿದ್ದೆವು ಎಲೆಕ್ಟ್ರಿಕಲ್ ಸೊಲ್ಯೂಷನ್ಸ್ ಮತ್ತೆ ಪಂಪ್ಸ್, ಅದಲ್ಲದೆ ಈಗ ಹೊಸದಾಗಿ ನಾವು ಮಿಂಚ್ ಅಂತ ಹೇಳುವ ಬ್ರ್ಯಾಂಡಿನ ಅಡಿಯಲ್ಲಿ ಡೊಮೆಸ್ಟಿಕ್ ರೇಂಜ್ ಬೇಕಾದಂತಹ ಎಲ್ಲ ಡೆಕೊರೇಟಿವ್ ಲೈಟ್ಸ್, ಇದರಲ್ಲಿ ನಾವು ಡೊಮೆಸ್ಟಿಕ್ ರೇಂಜಿನ ಡೆಕೊರೇಟಿವ್ ಲೈಟ್ಸ್ಗಳ ಜೊತೆಗೆ ಕಮರ್ಷಿಯಲ್ಗೆ ಬೇಕಾದಂತಹ ಲೈಟ್ಸ್ಗಳನ್ನ ಕೂಡ ಡೆಮೋ ಇಟ್ಟಿದ್ದೇವೆ. ಅಂದ್ರೆ ಜನ ಒಂದು ಫೀಲ್ ಮಾಡಿ ತಗೊಳ್ಬೇಕು ಐಟಮ್ ಅನ್ನ, ಆ ಒಂದು ಪ್ರಯತ್ನ ನಮ್ದು. ಅದಕ್ಕೋಸ್ಕರ ಇಲ್ಲಿ ಈ ಶೋರೂಮ್ ಅನ್ನ ಇವತ್ತು Puttur ಗೆ ಒಂದು ಉದ್ಘಾಟನೆ ಮಾಡಿದ್ದೇವೆ. ಜನತೆ ನಮಗೆ ಒಳ್ಳೆಯ ರೀತಿಯ ಸ್ಪಂದನೆ ಕೂಡ ಕೊಟ್ಟಿದ್ದಾರೆ. ಮುಂದೆ ಕೂಡ ಜನಕ್ಕೆ ಬೇಕಾಗುವಂತಹ ಅಪ್ಡೇಷನ್ಗಳನ್ನ ಮಾಡಿಕೊಂಡು ಒಳ್ಳೆಯ ರೀತಿಯ ಒಂದು ವ್ಯಾಪಾರವನ್ನ ಮಾಡಬೇಕು ಅಂತ ಹೇಳೋದು ನಮ್ಮ ಉದ್ದೇಶ. ಅದ್ರ ಜೊತೆಗೆ ನಾವು ಇನ್ನೊಂದು ಹೇಳಲಿಕ್ಕೆ ಬಯಸುದು, ನಮ್ದು 100% ಬಿಲ್ಲಿಂಗ್ ವ್ಯವಸ್ಥೆ. ಆಫ್ಟರ್ GST ನಾವು ಕಂಪ್ಯೂಟರೈಸ್ಡ್ ಮಾಡಿಕೊಂಡು ಪಿನ್ ಟು ಪಿನ್ ನಾವು ಬಿಲ್ಲಿಂಗ್ ವ್ಯವಸ್ಥೆಯನ್ನು ತಗೊಂಡು ಬಂದಿದ್ದೇವೆ. ನಾನು ಅದನ್ನ ಗಟ್ಟಿಯಾಗಿ ಮತ್ತು ಧೈರ್ಯದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. Puttur ಇನಲ್ಲಿ ಇಷ್ಟು ಕರಾರುವಕ್ಕಾಗಿ ಇನ್ವಾಯ್ಸ್ ಮಾಡಿಕೊಡುವಂತ ಎಲೆಕ್ಟ್ರಿಕಲ್ ಶಾಪ್ ಯಾವುದೂ ಇಲ್ಲ. ಅದು ಯಾಕೆ ನಾನು ಅದನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಗ್ರಾಹಕರಿಗೂ ಕೂಡ ಇದರಿಂದ ಅವರು ಒಂದು 3 to 4% extra pay ಮಾಡ್ಬೋದು, ಮಾಡ್ಬೇಕಾಗಿ ಬರ್ಬೋದು ಇನ್ವಾಯ್ಸ್ ಪೇ ಮಾಡುವುದರಿಂದ. ಆದ್ರೆ ಅವರಿಗಿರುವ ಪ್ರಯೋಜನ ಏನು ಅಂತ ಕೇಳಿದ್ರೆ, ಅವರು ಯಾವುದನ್ನು ಕೂಡ ಮೇಂಟೈನ್ ಮಾಡಬೇಕು ಅಂತ ಹೇಳಿಲ್ಲ. ಅವರು ಗ್ಯಾರಂಟಿ ಕಾರ್ಡ್ ಇರ್ಬೋದು, ಇನ್ವಾಯ್ಸ್ ಇರ್ಬೋದು, ಅಥವಾ ಇನ್ನಿತ್ಯಾದಿ ದಾಖಲೆಗಳನ್ನ ಮೇಂಟೈನ್ ಮಾಡಬೇಕು ಅಂತ ಇಲ್ಲ. ನಮ್ಮಲ್ಲಿ ಯಾವ ಹೆಸರಿಗೆ ಯಾವ ಟೈಮಲ್ಲಿ ತಗೊಂಡೋಗಿದ್ದೇನೆ ಅಂತ ಅವರೊಂದು ಮಾಹಿತಿ ಕೊಟ್ರೆ, ಅದಿಲ್ಲದಿದ್ರು ಅದನ್ನು ಕೂಡ ನಾವು ಹುಡುಕ್ತೇವೆ. ಕೆಲವೊಂದ್ಸಾರಿ ನಾವು ಅವರಿಗೆ ಹುಡುಕಿ ಈ ಪ್ರಾಡಕ್ಟ್ ನಿಮಗೆ ಗ್ಯಾರಂಟಿ ಇದೆಯಾ ಇಲ್ವಾ ಅಂತೇಳಿ ನಾವೇ ಅವರಿಗೆ ಮನದಟ್ಟು ಮಾಡಿ ಅವರಿಗೆ ಸರ್ವಿಸ್ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೇವೆ ಮತ್ತು ಅದರಲ್ಲಿ ಯಶಸ್ಸು ಕೂಡ ಆಗಿದ್ದೇವೆ. ಬಹಳಷ್ಟು ಗ್ರಾಹಕರು ಆ ಬಗ್ಗೆ ನಮಗೆ ಈವರೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ಕೂಡ ಇದೆ.
ಆ, ಮೈತ್ರಿ ಎಲೆಕ್ಟ್ರಿಕಲ್ಸ್ ಅಲ್ಲಿ ನಾನು ಒಂದು 3-4 ವರ್ಷದಿಂದ ಇಲ್ಲಿ ತುಂಬಾ ವಸ್ತುಗಳನ್ನ ಖರೀದಿಸಿರ್ತೇನೆ. ತುಂಬಾ ಬೆಸ್ಟ್ ಸರ್ವಿಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ತುಂಬಾ ಖುಷಿ ಉಂಟು ಇಲ್ಲಿ ತಗೊಂಡ ಪ್ರಾಡಕ್ಟ್ಸ್ ನ ಬಗ್ಗೆ ಆಗಿರ್ಬೋದು, ಮತ್ತೆ ಮಾಹಿತಿ ಕೂಡ ಹಾಗೆ. ಏನೇ ವಿಚಾರ ಇದ್ರೂ ಅದನ್ನು ನಮ್ಗೆ ಮೊದಲು ತಿಳಿಸಿ ಮತ್ತೆ ನಮ್ಗೆ ಬೇಕಿರುವ ಅವಶ್ಯಕತೆಗಳಿಗೆ ತಕ್ಕ ಹಾಗೆ ಪ್ರಾಡಕ್ಟ್ಸ್ ಅನ್ನ ಕೊಡ್ತಾ ಇದ್ದಾರೆ. ಮೈನ್ ಆಗಿ ನಾವು ಎಲೆಕ್ಟ್ರಿಕಲ್ ವಿಚಾರ ಬರುವಾಗ ಪವರ್ ಸೇವಿಂಗ್ ಅನ್ನು ಫಸ್ಟ್ ಗಮನಿಸ್ತೇವೆ. ಅದರ ಬಗ್ಗೆಯೂ ಕರೆಕ್ಟ್ ಆದ ಮಾಹಿತಿಯನ್ನು ಕೊಟ್ಟೆ ನಮ್ಗೆ ಅದನ್ನು ಪರ್ಚೇಸ್ ಮಾಡ್ಲಿಕ್ಕೆ ಹೇಳ್ತಿದ್ದಾರೆ.
ಸುಮ್ಮಗೆ ಯಾವುದೋ ಒಂದು ಲೈಟ್ ಪರ್ಚೇಸ್ ಮಾಡುವಂಥದ್ದು ಬೇರೆ, ಆ ಲೈಟಿನ ಬಗ್ಗೆ ಮಾಹಿತಿ ತಿಳ್ಕೊಂಡು, ಓದ್ಲಿಕ್ಕಿರುವ ಲೈಟ್ ಇರ್ಬೋದು, ಬೆಡ್ರೂಮ್ ಇರುವ ಲೈಟ್ ಇರ್ಬೋದು, ಹೊರಗಡೆ ಇರುವ ಲೈಟ್ ಇರ್ಬೋದು, ಅದರ ಕಲರ್ ಅಂದ್ರೆ ವೈಟ್ ಇರ್ಬೋದು ಅಥವಾ ಕ್ರೀಮ್ ಇರ್ಬೋದು, ಇಂತಹ ಮಾಹಿತಿಗಳು ತುಂಬಾ ಬೇಕಾಗ್ತದೆ. ಯಾವುದೋ ಲೈಟ್ ಹಾಕೋದು ವಿಷಯ ಬೇರೆ. ಹಾಗಾಗಿ ಅಂತಹ ಮಾಹಿತಿ ಸಿಗ್ಬೇಕಾದ್ರೆ ಕೇವಲ ವಸ್ತುಗಳನ್ನ ಮಾರುವುದನ್ನ ಬಿಟ್ಟು ಮಾಹಿತಿಯನ್ನ ಕೊಟ್ಟು ಎಲ್ಲಿಗೆ ಯಾವ ಲೈಟ್ ಬೇಕು ಅಂತ ಹೇಳಿ ತಿಳ್ಕೊಳ್ಳುವಂಥದ್ದು ಬಹಳ ಅಗತ್ಯ. ಹಾಗಾಗಿ ನಾನು ಮೈತ್ರಿಯನ್ನ ಬಹಳ ಮೆಚ್ಚಿಕೊಂಡದ್ದು. ರವಿನಾರಾಯಣ ಇರ್ಬೋದು, ಸಂಸ್ಥೆ ಎಲ್ಲ ಸಿಬ್ಬಂದಿಗಳು ನಾವು ಏನು ಬೇಕು ಅಂತ ಹೇಳಿದ್ರೆ ನಮಗೆ ಗೈಡ್ ಮಾಡಿ ಅದನ್ನ ಸೇಲ್ ಮಾಡ್ತಾರೆ.
ಸಾಧಾರಣ ಮೈತ್ರಿ ಎಲೆಕ್ಟ್ರಿಕಲ್ಸ್ ಸ್ಟಾರ್ಟ್ ಆದ ದಿವಸದಿಂದಲೇ ನಾವು ಉತ್ತಮ ಬಾಂಧವ್ಯವನ್ನು ನಮಗೆ ಕೊಟ್ಟಿದ್ದಾರೆ. ನಮ್ದು ಮೈತ್ರಿ ಎಲೆಕ್ಟ್ರಿಕಲ್ಸ್ ಅಂದ್ರೆ ನಮ್ಮ ಒಂದು ಸ್ವಂತ ಅಂಗಡಿ, ಫ್ಯಾಮಿಲಿ ಅಂಗಡಿ ಇದ್ದಾಗೆ. ನಮಗೆ ಭಾರಿ ಆತ್ಮೀಯತೆಯಿಂದ ಎಲ್ಲಾ ಸರ್ವಿಸ್ಗಳನ್ನು ಯಾವುದೇ ಸಮಸ್ಯೆ ಇಲ್ಲದೆ ಕೊಡ್ತಾ ಇದ್ದಾರೆ. ನಮಗೆ ಯಾವುದೇ ಮೆಟೀರಿಯಲ್ ಬೇಕಿದ್ರು ಫೋನ್ ಮಾಡಿದ್ರೆ ಕೂಡಲೇ ವ್ಯವಸ್ಥೆ ಮಾಡ್ತಾರೆ. ಗ್ಯಾರಂಟಿಗಳನ್ನು ಕೂಡ ಯಾವುದೇ ಅದರಲ್ಲಿ ಇದಿಲ್ಲ, ಗ್ಯಾರಂಟಿ ಪೀರಿಯಡ್ ಅನ್ನು ಉತ್ತಮವಾಗಿ ನಿರ್ವಹಿಸಿ ಉತ್ತಮ ಸೇವೆಯನ್ನು ನಮಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆಯೂ ಅವರು ಉತ್ತಮ ಸೇವೆಯನ್ನು ನೀಡ್ತಾರೆ ಎಂಬ ಭರವಸೆಯೂ ನಮಗೆ ಇದೆ.